ನಗರದಲ್ಲಿ ವಿಪರೀತ ಸೊಳ್ಳೆಗಳಿಂದ ಡೆಂಗು ಪ್ರಕರಣ ಹೆಚ್ಚಳ. ಗಂಗಾವತಿ ನಗರದ ನೀಲಕಂಠೇಶ್ವರ ಕ್ಯಾಂಪಿನ ಶ್ರೀ ಗಾಳಮ್ಮದೇವಿ ದೇವಸ್ಥಾನ ಹತ್ತಿರವಿರುವ ಜನತೆ ಬಳಸುವ ನೀರಿನ ಟ್ಯಾಂಕ್ ಸ್ವಚ್ಛತೆ ಇಲ್ಲದೆ ಈಗಾಗಲೇ ಎರಡು ಡೆಂಗು ಪ್ರಕರಣಗಳು ಇದ್ದು, ಓಣಿಯಲ್ಲಿ ನೀರಿನ ಟ್ಯಾಂಕ್ ಸ್ವಚ್ಛತೆ ಇಲ್ಲದೆ ಟ್ಯಾಂಕಿನ ಮುಂಭಾಗ ನೀರು ನಿಂತಿರುವುದರಿಂದ ವಿಪರೀತವಾಗಿ ಡೆಂಗು ಜ್ವರ ಬರುತ್ತಿದ್ದು, ಇದಕ್ಕೆ ಯಾವುದೇ ರೀತಿಯಿಂದ ಕ್ರಮ ಇಲ್ಲದಂತಾಗಿದೆ. ಸಂಪೂರ್ಣವಾಗಿ ಟ್ಯಾಂಕಿನಿಂದ ಹರಿಯುವ ನೀರು ಚರಂಡಿ ಬಂದಾಗಿದ್ದು, ನೀರು ನಿಂತ ಪರಿಣಾಮ ಡೆಂಗು ಪ್ರಕರಣಗಳು ಹೆಚ್ಚಾಗುತ್ತಿವೆ. ಆದ ಕಾರಣ ಟ್ಯಾಂಕಿನ ಹತ್ತಿರ ಸ್ವಚ್ಛತೆ ಜೊತೆಗೆ ನೀರು ಹರಿಯುತ್ತಿಲ್ಲ. ಇವೆರಡನ್ನೂ ಸರಿಪಡಿಸಿ ಈ ಟ್ಯಾಂಕಿನಿಂದ ಹರಿಯುವ ನೀರಿಗೆ ಚರಂಡಿ ಒಳಕ್ಕೆ ಕಸ ಹಾಕಿರುವುದರಿಂದ ನೀರು ನಿಂತಲ್ಲೇ ಮಲಿನವಾಗುತ್ತಿದೆ. ದಿನನಿತ್ಯ ದಾರಿಯಲ್ಲಿರುವ ಕಸವನ್ನು ಬಳಿದು ಚರಂಡಿಗೆ ಹಾಕಿದರೆ ಈಗಾಗಲೇ ಚರಂಡಿ ಮುಚ್ಚು ಹೋಗಿದೆ. ತಮ್ಮ ಸಿಬ್ಬಂದಿಯನ್ನು ಕಳಿಸಿ ಸರಿಪಡಿಸಿ ಸರ್ ಎಂದು ಮಾನ್ಯ ಪೌರಾಯುಕ್ತರನ್ನ ಅಲ್ಲಿನ ನಿವಾಸಿಗಳು ಒತ್ತಾಯಿಸಿದ್ದಾರೆ.